Agni, forever on fire.
ರಾಜ್ಯ ಇಡ್ತಿರ್ತಕ್ಕಂಥ ಬೇಡಿಕೆ ಆಯೋಗದ ಮುಂದೆ ಇಷ್ಟೇ ನೋಡಿ. ಕೇಂದ್ರ ಸರ್ಕಾರದ ತೆರಿಗೆ ಆದಾಯದಲ್ಲಿ 41% ಇತ್ತಲ್ಲ ರಾಜ್ಯಗಳ ಪಾಲು, 50% ಮಾಡಿಬಿಡಿ ಅದನ್ನು. 9% ಲಾಸ್ ಆಗ್ತಿದೆ ನಮಗೆ, 50% ಮಾಡಿಬಿಡಿ ತೆರಿಗೆ ಆದಾಯದಲ್ಲಿ. ಸೆಸ್ ಮತ್ತು ಸರ್ಚಾರ್ಜ್ ಪ್ರಮಾಣ ಕೇಂದ್ರದ ಒಟ್ಟು ತೆರಿಗೆ ಆದಾಯದ 5%ರಷ್ಟನ್ನು ಯಾವುದೇ ಕಾರಣಕ್ಕೂ ಮೀರಬಾರ್ದದು. ಸರ್ಚಾರ್ಜು ಸೆಸ್ಸು ಅಂತಿದೆಯಲ್ಲ, ಇದು ಮೊದಲೆಲ್ಲ 0.50% ಥರ ಲೆಕ್ಕದಲ್ಲಿತ್ತು ಈ ಸೆಸ್ಸು ಸರ್ಚಾರ್ಜು ಲೆಕ್ಕಗಳು. ಇದು ಬರ್ತಾ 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 ಇದು ಆಮೇಲೆ 1%, 2% ಅಂದರೆ ಏನೋ ಶಿಕ್ಷಣಕ್ಕೆ ಬಳಸ್ಕೊಳ್ತಾರೆ, ಯಾರ್ದೋ ಹೆಲ್ತಿಗೆ ಬಳಸ್ಕೊಳ್ತಾರೆ, ಯಾರಿಗೋ ಪಾಪ ಕಷ್ಟದಲ್ಲಿರೋರಿಗೆ ಬಳಸ್ಕೊಳ್ತಾರೆ, ಈ ಥರದ ಕಥೆ ಇದು. ಸೆಸ್ಸು ಶಿಕ್ಷಣ ಅಥವಾ ಬಡವ್ರಿಗೇನೋ ಮಾಡ್ತಾರೆ ಅಂತೆಲ್ಲ ಇತ್ತಲ್ಲ, ಇದು 0.50 ಇಂದ ಇದು ಬರ್ತಾ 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 29%ಗೆ ಇದೇ ಬಂದುಬಿಡ್ತು. ಮೊದಲೆಲ್ಲ ರಾಜ್ಯಗಳಿಗೆ ಬರೀ 0.50 ತಾನೇ ಅಂತ ತಲೆ ಕೆಡಿಸ್ಕೊಂಡಿರಲಿಲ್ಲ. ಇದು ಯಾವಾಗ ಇದು 29%ಗೆ ಬಂದ್ಬಿಡ್ತು, ಅಯ್ಯೋ ಇದೇ ಬೃಹದಾಕಾರವಾಗಿ ಬೆಳೆದ್ಬಿಡ್ತು ಅಂಥೇಳಿ ರಾಜ್ಯಗಳಿಗೆ ತಲೆನೋವಾಯಿತು. ಇದರ ಹೆಸರಲ್ಲೂ ತೆರಿಗೆ ವಸೂಲಿ ಮಾಡ್ತಾ ಇದೆ ಕೇಂದ್ರ ಅಂತ. ಆವಾಗಿಂದ ನೋಡಿ, ಕೇಂದ್ರ ಒಟ್ಟು ತೆರಿಗೆ ಆದಾಯದಲ್ಲಿ ಸೆಸ್ ಮತ್ತು ಸರ್ಚಾರ್ಜ್ ಪ್ರಮಾಣ ಇದೆಯಲ್ಲ, ಯಾವುದೇ ಕಾರಣಕ್ಕೂ 5% ಅನ್ನೋದು ಮೀರಬಾರ್ದು ಅಂತ ಕರ್ನಾಟಕದ ಕಡೆಯಿಂದ ಒಂದು ಬೇಡಿಕೆ ಹೋಗ್ತಾ ಇದೆ. 5%ರಷ್ಟನ್ನು ಮೀರಿದ ಮೊತ್ತವು ರಾಜ್ಯಗಳ ಬಾಬ್ತಿಗೆ, ರಾಜ್ಯದ ಅಲ್ಲ ರಾಜ್ಯಗಳ ಬಾಬ್ತಿಗೆ ಒಂದು ವೇಳೆ ನೀವು ಕಲೆಕ್ಟ್ ಮಾಡ್ತಿರ್ತಕ್ಕಂಥ ಸರ್ಚಾರ್ಜು ಸೆಸ್ಸು ಇದೆಲ್ಲ ಇದೆಯಲ್ಲರಪ್ಪ, ನಿಮ್ಮ ಆದಾಯದಲ್ಲಿ ಇದು 5%ನ್ನು ಮೀರ್ತಾ ಇದ್ದರೆ ಅದು ಎಷ್ಟು ಪರ್ಸೆಂಟ್ ಮೀರಿ ಒಟ್ಟು ಕಲೆಕ್ಟ್ ಆಗುತ್ತಲ್ಲ, ಈ ಒಂದು ಕಲೆಕ್ಟ್ ಆದಂಥ ಅಮೌಂಟನ್ನು ನೀವು ರಾಜ್ಯಗಳಿಗೆ ಮತ್ತೆ ವಾಪಸ್ ಬರಬೇಕು, ರಾಜ್ಯಗಳಿಗೆ ಅದೆಲ್ಲ ಹಂಚಿಕೆ ಆಗಬೇಕು. ಆ ತರಹ ಕಾನೂನು ತಿದ್ದುಪಡಿ ನೀವು ಮಾಡಿ ಎಲ್ಲ ತೆರಿಗೆಯೇತರ ಆದಾಯವನ್ನು ರಾಜ್ಯಗಳ ಬಾಬ್ತಿನ ವ್ಯಾಪ್ತಿಗೆ ನೀವು ತರಬೇಕು ಅಂಥೇಳಿ ಸಂವಿಧಾನಕ್ಕೆ ಅಮೆಂಡ್ಮೆಂಟ್ ಆಗಬೇಕು. ಬೆಂಗಳೂರಿನ ಹೂಡಿಕೆಗೆ 5 ವರ್ಷಗಳಲ್ಲಿ 55,586 ಕೋಟಿ ಬೇಕು ನಿರ್ಧಾರ ಮಾಡಿದ್ದೀವಿ ನಾವು. ಕೇಂದ್ರ 27,793 ಕೋಟಿ ಕೊಡಿ ನಮಗೆ. ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗೆ 25,000 ಕೋಟಿ ಅನುದಾನ ಬರಲಿ ಕೇಂದ್ರದ ಕಡೆಯಿಂದ. ಪಶ್ಚಿಮ ಘಟ್ಟದ ವಿಕೋಪ ನಿರ್ವಹಣೆ ಪುನರ್ವಸತಿಗೆ 62,793 ಕೋಟಿ ಅನುದಾನ ನಮಗೆ ಕೊಡಬೇಕಾಗತ್ತೆ ನೀವು. ಇದಕ್ಕೆ ಆಯೋಗ ಹೇಳೋದೇನು ಅಂದರೆ, ನೋಡಿ, ಎಲ್ಲ ರಾಜ್ಯಗಳ ಅಭಿಪ್ರಾಯ ಕೇಳ್ತೀವಿ, ದತ್ತಾಂಶಗಳ ಆಧಾರದಲ್ಲಿ ಎಲ್ಲವನ್ನು ಪರಿಶೀಲಿಸುತ್ತೇವೆ, ಕೊಡ್ತೀವಿ ಅಂತಲ್ಲ ಪರಿಶೀಲಿಸ್ತೀವಿ ಅಂತ. ಈ ಥರ ಪರಿಶೀಲಿಸ್ತಾನೇ ಇರ್ತಾರೆ ಇವರು, ಕೊಟ್ಟಿದ್ದಷ್ಟಲ್ಲೇ ಇದೆ. ಸೆಸ್ ಮತ್ತು ಸರ್ಚಾರ್ಜ್ಗೆ ಯಾವ ಆಯೋಗ ಕೂಡ ಇಲ್ಲಿವರೆಗೂ ಶಿಫಾರಸು ಮಾಡಿಲ್ಲ. ಇವು ಏನು ಸೆಸ್ಸು ಎಲ್ಲ ರಾಜ್ಯಗಳ ವಿಚಾರ ಇರೋದೇ ಈ ಸೆಸ್ ಮತ್ತು ಸರ್ಚಾರ್ಜ್ ವಿಚಾರದಲ್ಲಿಯೇ. ಇಲ್ಲೇ ರಾಜ್ಯಗಳ ಬಹುತೇಕ ಆದಾಯ ಕೇಂದ್ರ ತಗೊಂಡ್ಬಿಡುತ್ತೆ ಅಂತ. ತೆರಿಗೆಯೇತರ ಆದಾಯವನ್ನು ರಾಜ್ಯಗಳ ತೆರಿಗೆ ಬಾಬ್ತಿನ ವ್ಯಾಪ್ತಿಗೆ ತರ್ತಕ್ಕಂಥ ವಿಚಾರ ಕೇಂದ್ರಕ್ಕೆ ಬಿಟ್ಟಿದ್ದಪ್ಪ, ನಮ್ಮದಲ್ಲ. ರಾಜ್ಯ ಸರ್ಕಾರಗಳು ಇಟ್ಟಿರ್ತಕ್ಕಂಥ ಅನುದಾನದ ಬೇಡಿಕೆಯನ್ನು ಪರಿಶೀಲಿಸ್ತೀವಿ ನಾವು. ಅನುದಾನಕ್ಕೆ ಶಿಫಾರಸು ಮಾಡಿದರೂ ಯಾವ ಬಾಬ್ತಿನಲ್ಲಿ ಕೊಡಬೇಕು ಎನ್ನುವುದನ್ನು ಪರಿಶೀಲಿಸುತ್ತೇವೆ. ಕೇಂದ್ರದಿಂದ ರಾಜ್ಯಕ್ಕೆ ಸಿಕ್ಕ ಅನುದಾನ ನಾವು ಚೆಕ್ ಮಾಡ್ಕೊಂಡು ಬಂದಾಗ ನೋಡಿ, ಇದನ್ನೇ ನಮಗೆ ಲಾಸ್ ಆಗ್ತಿದೆ ಲಾಸ್ ಆಗ್ತಿದೆ ಅಂಥೇಳಿ ರಾಜ್ಯಗಳು ಮಾತನಾಡೋದು. ಇದು ದೊಡ್ಡ ಮಟ್ಟದಲ್ಲಿ ನಾವು ಚೆಕ್ ಮಾಡಿಕೊಂಡಾಗ ಕೇಂದ್ರದಿಂದ ರಾಜ್ಯಕ್ಕೆ ಸಿಗ್ತಿರ್ತಕ್ಕಂಥದ್ದು ನೋಡಿ, 2015-16 23,983 ಕೋಟಿ ಈ ಥರದಲ್ಲಿ ನಮಗೆ ಇಲ್ಲಿ ಚೆಕ್ ಮಾಡ್ಕೊಂಡು ಬರಬೇಕಾಗತ್ತಿದು.
ಎಲ್ಲ ವರ್ಷಗಳದ್ದು ಇದು 14ನೇ ಹಣಕಾಸು ಆಯೋಗದ ನಾನು ಇಲ್ಲಿ ಮಾತನಾಡ್ತಾ ಇದ್ದೆ. 15ನೇ ಹಣಕಾಸು ಆಯೋಗ ನಾವು ಚೆಕ್ ಮಾಡಿಕೊಂಡಾಗ 2023-24ನೇ ಸಾಲಿನಲ್ಲಿ 40,280 ಕೋಟಿ, 40,280 ಕೋಟಿ ಇಲ್ಲಿರ್ತಕ್ಕಂಥದ್ದು ಇದು. 14ನೇ ಹಣಕಾಸು ಆಯೋಗದ ಮಾನದಂಡಗಳು ಆದ್ಯತೆಗಳೆಲ್ಲ ನಾವು ಚೆಕ್ ಮಾಡಿಕೊಂಡಾಗ 50% ಆದಾಯದ ನಂತರ ನಮಗಿಲ್ಲಿ ಇದು ಜನಸಂಖ್ಯೆ ಅಂತ ಒಂದು ಇಟ್ಬಿಟ್ರೆ, ಇಲ್ಲಿ ಜನಸಂಖ್ಯೆ ಅಂತ ಇಟ್ಟು ನೋಡಿ, ಇದೆಂಥ ದುರಂತ ಅಂದರೆ ನಮ್ಮ ರಾಜ್ಯಗಳದ್ದು ನಿಮ್ಗೆ ಆಶ್ಚರ್ಯ ಆಗಿಬಿಡುತ್ತೆ. ಜನಸಂಖ್ಯೆಯನ್ನು ಕಂಟ್ರೋಲ್ ಮಾಡಿ ಕಂಟ್ರೋಲ್ ಮಾಡಿ ಅಂತ ಹೇಳಿ 80ರ ದಶಕ 90ರ ದಶಕದ ವೇಳೆಗೆ ಜೋರಾಗಿ ಒಂದು ಅಭಿಯಾನ ಶುರುವಾಯಿತು. ಜನಸಂಖ್ಯೆಯನ್ನು ದಕ್ಷಿಣದ ರಾಜ್ಯಗಳು ಶಿಸ್ತಾಗಿ ಕಂಟ್ರೋಲ್ ಮಾಡಿದ್ವು, ಉತ್ತರದ ರಾಜ್ಯಗಳು ಓತಪ್ರೋತ, ಅದಕ್ಕೇನು ಲೆಕ್ಕ ಇಲ್ಲ ಬುಕ್ಕಿಲ್ಲ, ಆ ರೀತಿಯಲ್ಲಿ ಜನಸಂಖ್ಯೆ ಜಾಸ್ತಿ ಮಾಡ್ಕೊಂಬಿಟ್ವು. ಈಗ ಆದಾಯ ಹಂಚಿಕೆ ಅಂತ ಒಂದು ಮಾನದಂಡ ಬಂದಾಗ ಯಾವ ರಾಜ್ಯಗಳು ಶಿಸ್ತಾಗಿ ಕೇಂದ್ರದ ಆದೇಶವನ್ನು ಫಾಲೋ ಮಾಡಿಕೊಂಡು ಜನಸಂಖ್ಯೆನ ಕಂಟ್ರೋಲ್ ಮಾಡ್ಕೊಂಡಿದ್ರಲ್ಲ, ಕಂಟ್ರೋಲ್ ಮಾಡಿದ ತಪ್ಪಿಗೆ ನಿಮಗೆ ಜನ ಕಡಿಮೆ ಇದ್ದಾರೆ, ದುಡ್ಡು ಯಾಕೆ ಜಾಸ್ತಿ ಕೊಡ್ಬೇಕು ನಾವು ಅಂತ ಲಾಜಿಕ್ ಶುರು ಮಾಡಿಬಿಟ್ರು. ಜನ ನೀವು ಕಡಿಮೆ ಇದ್ದಾರೆ, ಜನಸಂಖ್ಯೆ ಕಡಿಮೆ ಇದೆ, ದುಡ್ಡು ಯಾಕೆ ಜಾಸ್ತಿ ಕೊಡ್ಬೇಕು ನಾವು ನಿಮಗೆ ಅಂತ. ಇದೇ ಮಾನದಂಡವನ್ನು ಮೆಡಿಕಲ್ ಸೀಟ್ ವಿಚಾರದಲ್ಲಿ ಕೇಳಿ ನೀವು, ಅಲ್ಲೊಂದು ಮಜಾ ಇದೆ ನಿಮಗೆ. ಮೆಡಿಕಲ್ ಸೀಟ್ ವಿಚಾರದಲ್ಲಿ ಹೇಗೆ ಅಂದರೆ, ಇಲ್ಲಿ ದಕ್ಷಿಣದ ರಾಜ್ಯಗಳಲ್ಲಿ ಮೆಡಿಕಲ್ ಕಾಲೇಜುಗಳು ಜಾಸ್ತಿ ಇದೆ, ಸೀಟ್ಗಳು ಜಾಸ್ತಿ ಇದೆ. ಇಲ್ಲಿ ನಮಗೆ ಸೀಟ್ಗಳು ಜಾಸ್ತಿ ಕೊಟ್ರಪ್ಪ, ನಾವು ಜಾಸ್ತಿ ಸೀಟ್ ಮಾಡ್ಕೊಂಡಿದ್ದೀವಿ ಅಂದರೆ, ಇಲ್ಲ ಇಲ್ಲ ಉತ್ತರದಲ್ಲಿಂದ ವಿದ್ಯಾರ್ಥಿಗಳಿಗೆ ಹಾಗಾದರೆ ಡ್ಯಾಮೇಜ್ ಆಗಿಬಿಡುತ್ತೆ ಅಂತೇಳಿ ಉತ್ತರದವ್ರಿಗೂ ನಮ್ಮಲ್ಲೇ ಸೀಟು. ಇದು ಕೇಂದ್ರ ಮಾಡಿರ್ತಕ್ಕಂಥ ನೀತಿಗಳಿವೆಲ್ಲವೂ ಕೂಡ. ಜನಸಂಖ್ಯೆ ಕಡಿಮೆ ಆಯಿತು ಅಂದಾಗ ನೀವು ಜಾಸ್ತಿ ಸಂಪಾದನೆ ಮಾಡಿದ್ರೂ ಕೂಡ ಆ ಹಣ ಉತ್ತರದವ್ರಿಗೆ ಹೋಗಲಿ, ಬೇರೆ ಬೇರೆ ರಾಜ್ಯಗಳಿಗೆ ಹೋಗಲಿ, ನಿಮ್ಮಲ್ಲಿ ಜನಸಂಖ್ಯೆ ಕಡಿಮೆ ಇದೆ, ನಿಮಗೆ ಕೊಡ್ತಕ್ಕಂಥ ಅನುದಾನವನ್ನು ನಾನು ಕಡಿಮೆ ಮಾಡ್ತೀನಿ ಅಂತ ಕೇಂದ್ರದ ರೂಲು. ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ siddarmaiah ನವರು ಕೇಳಿಕೊಂಡಿದ್ದಾರೆ. ಎಲ್ಲ ಪರಿಶೀಲಿಸ್ತೀವಿ ಪರಿಶೀಲಿಸ್ತೀವಿ ಅಂತ ಉತ್ತರ ಬಂದಿದೆ. ಎಷ್ಟು ಪರಿಶೀಲಿಸ್ತಾರೆ ನೋಡೋಣ.